ಊಟದ ವಿಷಯವಾಗಿ ಆರಂಭವಾದಂತಹ ಈ ಗೊಂದಲ ಮದುವೆ ಮುರಿಯೋ ಮಟ್ಟಕ್ಕೆ ಬಂದಿದ್ದು, ಈಗ ವರನ ಮೇಲೆ ಆರೋಪ ಬಂದು ದೂರು ದಾಖಲಾಗಿದೆ. ಈ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಶಿಲ್ಪಾ ಚಿಕ್ಕಮ್ಮ ಜಯರತ್ನ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಜಯರತ್ನ ಅವರೇ.
ಹಾಂ, ನಮಸ್ಕಾರ.
ಏನಾಗಿದೆ ಜಯರತ್ನ ಅವರೇ? ಏನ್ ಕಾರಣ ಮದುವೆ ಮುರಿಯೋದಕ್ಕೆ? ಏನಾಗ್ತಾ ಇದೆ?
ಮೇಡಮ್, ನಾವು ನಿನ್ನೆ ಮದುವೆಗೆ ಬಂದ ಗಂಡು ಕರ್ಕೊಂಡು ಹೋಗಕ್ಕೆ ಗಂಡು ಅವರು ಜ್ಯೂಸ್ ಕೊಟ್ಟ ಚೇರ್ ಮೇಲೆ ಕೂತಿದ್ರು. ನಾವು ಹೂವಿನಾರ ಏನು ಮಾಡಿದ್ರು, ನಾವು ರಿಸೆಪ್ಷನ್ಗೆ ಅದೇ ಡೆಕೋರೇಷನ್ ಮಾಡ್ತಾರಲ್ರ, ಅವ್ರಿಗೆ ಒಪ್ಸಿದ್ದೆ. ಅವ್ರಿಗೆ ಹೂವು ತಂದಿಲ್ಲ, ಅವರು 30,000 ರೂಪಾಯಿ ಒಪ್ಸ್ಬಿಟ್ಟಿದ್ವಲ್ಲ, ನಾವು ಚಪ್ಪಕ್ಕೆ ಹೂವು ಹಾರಗಳೆಲ್ಲ ಎಷ್ಟು ತಗೊಬಂದ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೆವು. ನಮ್ಮ ಹುಡ್ಗನ್ ಗೊತ್ತಾಗಿರ್ಲಿಲ್ಲ. ಅದಕ್ಕೆ ನಾವೇನು ಮಾಡ್ದೆ, ಗಂಡು ಕರ್ಕೊ ಬರುವಾಗ ಹಾರ ಇಲ್ಲ ಅಂತ ಜಗಳ ಮಾಡಿದ್ರು, ಮಂದೆಗೆ ತಂದ ಆಸೆ ಇಲ್ಲ ಅಂತ ಜಗಳ ಮಾಡಿದ್ರು ಅವರು. ನಾವಂದ್ರೆ ರೀ ಇಲ್ಲೇ ಎತ್ಕೊಬತ್ತೀವಿ ರೀ ಚೋಟ್ರಲ್ಲಿ ಅಲ್ಲಿಂದ ಒಂದು ಏನು ಅಲ್ಲಿಂದ ಅಲ್ಲಿಗೆ ಹತ್ರ ಎತ್ಕೊಂಬಂದು ಕೊಡ್ತೀವಿ ಕಣ್ರಿ ಎಂದು. ಆಮೇಲೆ ಗಣೇಶನ ಪೂಜೆ ಮಾಡಿಲ್ಲ ಅಂದ್ರೆ ಗಣೇಶನ ಪೂಜೆನೂ ಮಾಡಿಸ್ತು, ಹಾರನು ತಂದು ಹಾರ ತರ ಗಂಟ ಜಗಳ ಮಾಡ್ತಾರೆ. ಏನ್ ರೀತಿರಲ್ಲ, ಯಾವ ಮದುವೆ ಮಾಡಿದ್ರಿ, ಯಾವ ಮಾಡಿದ್ರಿ, ಅಧ್ಯಕ್ಷ ಅಂತ ನೀನು ಏನ್ರಿ ರಾಜಕೀಯ ಒಳಗಿದ್ದೀರಂತ, ಏನ್ ಹಿಂಗ್ ಮಾತಾಡ್ತೀರಿ ಅಂತ ಏನು ಗಂಡವರ ಚಿಕ್ಕಮ್ಮ ಮಾತಾಡ್ತಾ ಇದ್ರು. ಇಲ್ಲ ಮೇಡಮ್, ನಮ್ಮ ಕಡೆಗೆ ಒಂದು 20 ಮದುವೆ 25 ಮದುವೆ ಗಂಟ ಮಾಡಿದೀವಿ ರೀ ನಾವು. ಎಲ್ಲ ನಮ್ಮ ರಿಲೇಷನ್, ನಾವು ಎಷ್ಟು ಚೆನ್ನಾಗಿ ಮದುವೆ ಮಾಡಿದೀವಿ, ಎಷ್ಟು ಚೆನ್ನಾಗಿ ಬಂದಿದ್ದೀವಿ, ಎಷ್ಟು ಚೆನ್ನಾಗಿ ಒಂಚೂರು ಜಗಳ ಎಲ್ಲ ಮಾಡ್ಕೊಂಡ್ ಬಂದಿದ್ದೀವಿ. ಇವ್ರು ಎಲ್ಲೋದ್ರೂ ಪೌರುಷ ತೋರಿಸ್ತಾರೆ, ಎಲ್ಲೋದ್ರೂ ಇವ್ರು ಎಲ್ಲೋ ದುಡ್ಡು ಲೆವೆಲ್ ತೋರಿಸ್ತಾರೆ, ಲೆವೆಲು ನಾವೇನು ಮಾಡವು, ಎತ್ ಮಾಡವು, ನೀನು ನಮಗೇನು ಇಷ್ಟೊಂದು ಥರ ನಿಲ್ಸಿದ್ದೀರಾ, ಎಷ್ಟು ಬಂದಿದ್ದೀರಾ, ನಾವು ತೀರ್ಕೆಯವರಾ ಅಂತ ಕೇಳ್ತಿದ್ರಿ ಅವರು.
ಏನ್ ಹೇಳ್ತೀರಾ ನಾಗೇಂದ್ರ ಅವರೇ? ಶಿಲ್ಪಾ ಅವರ ಚಿಕ್ಕಮ್ಮ ಜಯರತ್ನ ಅವ್ರು ಮಾಡ್ತಾ ಇರೋ ಆರೋಪ
ಅವ್ರು ಮಾಡಿರೋದು ಅದನ್ನು.
ಅವ್ರು ಮಾಡಿರೋದು, ನಾವಲ್ಲ ಮಾಡಿರೋದು.
ಅಲ್ಲ, ಅವ್ರು ಹೇಳ್ತಿದ್ದಾರೆ ನೀವು ಮಾಡಿದಿರಿ ಅಂತ, ನೀವು ಗತ್ತು ತೋರಿಸ್ತಾ ಇದ್ದೀರಾ, ದಿಮಾಕ್ ತೋರಿಸ್ತಿದ್ದೀರಾ ಅಂತ.
ನಾವು ಗತ್ತೆ ತೋರಿಸಿಲ್ಲ ಮೇಡಮ್. ಗತ್ತು ತೋರಿಸಿದ್ರೆ ಯಾವತ್ತೂ ಇದಾಗಿರೋದು, ಕ್ಯಾನ್ಸಲ್ ಮಾಡ್ತಾ ಇದ್ದಿದ್ದು.
ಯಾರೋ ನೀವು ಗೊತ್ತು ತೋರ್ಸೋದಕ್ಕೆ ನಾವು ಮಾತಾಡ್ತಾ ಇರೋದು ಸರ್.
ಅವರೇ ಗತ್ತು ತೋರಿಸಿಲ್ಲ, ನಾವೇ ಗತ್ತು ತೋರಿಸಿಲ್ಲ. ಮಾತು ತಪ್ತಾರ ಅವರು. ಬೆಂಗಳೂರು ಮದುವೆ ಮಾಡ್ಕೊಡ್ತೀನಿ ಬಿಟ್ಟು ಕನಕಪುರ ಮಾಡ್ಕೊಡ್ತೀನಿ ಅಂತ ಹೇಳಿದ್ದು, ಗೊತ್ತಾಯ್ತಾ?
ಯಾರು ನಾವು ತಪ್ಪಿಲ್ಲ, ನೀವು ತಪ್ಪಿರೋದು.
ಹಾಂ
ನಾವು ರೀ ಒಂದು ನಲ್ಗೆ ಇಟ್ಕೋಬೇಕು ಮನಸ್ಸಲ್ಲಿ, ಒಂದು ನಲ್ಗೆ ಇರಬೇಕು, 10 ನಲ್ಗೆ ಇಟ್ಕೋಬಾರ್ದು.
ನೀವು ಒಂದು ನಾಲ್ಕು ಇಟ್ಕೊಳ್ಳಿ ಮೇಡಮ್, ಅನ್ನ ಗತಿ ಇಲ್ಲ ಬಂದವರು ಅಂತ ಹೇಳ್ದವ್ರು ನೀವು, ಅದೇತಾ?
ನೀವು
ಅದಕ್ಕೆ ನಾನು ಇನ್ನೊಬ್ಬ ಬೇರೆ ಊಟಕ್ಕೆ ವ್ಯವಸ್ಥೆ ಮಾಡಿದ್ದು. ಅನ್ನ ಗತಿ ಇಲ್ಲ ನಿಮಗೆ, ಅದಕ್ಕೆ ಬಂದವರೇ ನಿಮಗೆ ಅಂತ ಹೇಳ್ದವರು.
30 ಜನಕ್ಕೆ ಹೋಗ್ತೀರ ನೀವು, ನಾವು 40, ನೀವು 400 ಜನ ಅಂದ್ಬಿಟ್ಟು 700 ಜನ ಊಟ ಮಾಡಿದ್ದಾರೆ
400 ಜನ ಅಲ್ಲ ಮೇಡಮ್,
ಸರ್.
600 ಜನಕ್ಕೆ ಅಂತ ಹೇಳಿದ್ದು.
400 ಜನ ಬೇಡ ಬೇಡ.
ನೀವು ಬಂದ್ಬಿಟ್ಟು 700 ಜನಕ್ಕೆ ಅಂದ್ಬಿಟ್ಟು ಅಂದ್ಬಿಟ್ರೆ
ಈಗ ಭಟ್ರನ್ನೇ ಕೇಳ್ವಾ ಸರ್? ನಾವು ಭಟ್ರನ್ನೇ ಕೇಳ್ತೀವಿ, ಭಟ್ರಿಗೆ ಹೇಳಿದ್ರಲ್ಲ 700 ಜನ ಊಟ ಮಾಡಿರೋದು, 400 ಜನಕ್ಕೆ ಮಾಡ್ತೀವಿ, 700 ಜನ ಊಟ ಮಾಡಿದ್ದಾರೆ
700 ಜನ ಯಾರು ಬಂದೇ ಇಲ್ಲ ಮೇಡಮ್. ನಾನು ಹೇಳ್ತೀನಿ, 700 ಜನ ಬಂದೇ ಇಲ್ಲ ಅಲ್ಲಿ. 700 ಜನ ಬಂದೇ ಇಲ್ಲ,
ದಿನ ಊಟಕ್ಕೆ 700 ಜನ ಬಂದಿಲ್ಲ.
700 ಜನ ಬಂದಿಲ್ಲ ಅಲ್ಲಿ.
700 ಜನ ಬಂದಿದ್ರೆ ನೀವು ಎಷ್ಟು ಕಟ್ಕೊಡ್ತೀರಾ
ಅನ್ನ ಗತಿ ಇಲ್ಲದಿದ್ರೆ ಬಂದು ತಿಂತಾ ಇದ್ರ ಅಂತಂದ್ರೆ ಹೆಂಗೆ ಮೇಡಮ್?
ಅಣ್ಣ?
ಅದು ಎಷ್ಟು ಜನ ಬರಲ್ಲ, ಸೂಕ್ತ ಕಾಣಲ್ಲ.
ಅಲ್ಲ ಸರ್, ನೀವು ಎಷ್ಟು ಕಟ್ಕೊಡ್ತೀರಾ ದುಡ್ಡು?
ಈಗ ಮದುವೆ ಕಂಪ್ಲೇಂಟ್ ಕೊಟ್ಟು ಇರ್ತೀರ ಪಕ್ಕ ಅವು ಎಷ್ಟು ಜನ?
ದುಡ್ಡು ಎಷ್ಟು ಕಟ್ತಾ? 700 ಜನ ಮೇಲೆ ಬಂದಿದ್ರೆ ನೀವು ಎಷ್ಟು ಕಟ್ತೀರಾ ದುಡ್ಡು ಕಟ್ತೀರಾ?
ಹಾಂ ಹಾಂ ಏನ
ನಾವು ಹೇಳೋದು ಎಷ್ಟು ಕಟ್ಬೇಕು ನೀವು? 700 ಜನ ಮೇಲೆ ಬಂದಿದ್ರೆ ನೀವು 700 ಜನ ಮೇಲೆ ಊಟ ಆಗಿದ್ರೆ ನೀವು ಎಷ್ಟು ದುಡ್ಡು ಕಟ್ಕೊಡ್ತೀರಾ ನಮಗೆ?
ಹಾಂ ನೀವು ದುಡ್ಡಿನ ವಿಷಯ ಯಾಕ್ರಮ ಮಾತಾಡ್ತೀರಾ?
ಅಲ್ಲ ರೀ, ಮದುವೆಗೆ
ಮತ್ತೆ ಇನ್ನೇನ್ರಿ ಮಾತಾಡೋದು ನೀವು ಏನ್ ತಪ್ಪು ಮಾತಾಡ್ತಾ ಇದ್ದೀರಲ್ಲ ನೀವು, ತಪ್ಪು ಯಾಕ್ರಿ ಮಾತಾಡ್ತೀರಾ?
ಕರೆಕ್ಟಾಗಿ ಮಾತಾಡೋದು ಕಲಿ. ದುಡ್ಡಿನ ವಿಷಯಕ್ಕೆ ಮಾತಾಡ್ತೀರ ಅಲ್ಲಿ?
ಮತ್ತೆ ನೀವೇ ಹೇಳ್ತಾ ಇದ್ರಲ್ಲ ಇಷ್ಟು ಜನ ಬಂದಿಲ್ಲ ಅಂತ ನೀವು
ಕಂಪ್ಲೇಂಟ್ ಏನಂತ ಕೊಟ್ಟಿದ್ದೀರ ಅಲ್ಲಿ?
ಈಗ ಮದುವೆ ಮುರಿದವ್ರು ಯಾರಮ್ಮ?
ರೀ. ಎಲ್ಲ ತಪ್ಪಲ್ಲೇ ಇಟ್ಕೊಂಡೋಗಿ ಅಲ್ಲ ರೀ, ಮದುವೆ ಮುರಿದವ್ರು ನೀವು ಕಣ್ರಿ.
ಮದ್ದೆ ಮುರ್ದವ್ರು ಯಾರು?
ಏನ್ರಿ ರಾಂಗ್ ರಾಂಗ್ ಮಾಡಿದಾರಲ್ಲ ಗಂಡ ತರ
ರೀ, ಹೊಟ್ಟೆಗೆ ಏನ್ರಿ ತಿಂತೀರ
ಅಲ್ಲ
ರೇ ಹೊಟ್ಟೆ
ರೀ? ನಾವೇನ್ರಿ
ರಾಂಗ್ ಮಾಡಿ
ಏನು ತಿಂತೀರ
ಮಾಡಿದ್ದು
ತೀರ್ಕೊಂಡಿದ್ದೀರಾ
ರೀ? ರಾತ್ರಿ ನಿಮ್ಮ ಮಗ್ಳೆಲ್ಲ ಇಲ್ಲಿ ನಿಂತಿದ್ರಲ್ರಿ. ಹಾಂ, ಇದಕ್ಕೆ ಶಿಲ್ಪನ ಹೆಂಗ್ರೆ ಕರ್ಕೊಂಡು ಹೋದ್ರಿ?
ರೀ. ಗಂಡನೇ ಗಂಡು ಹೂನಾರ ಬಿಸಾಕ್ಬಿಟ್ಟು ಇದು
ಅವ್ರಣ್ಣ
ರೀ?
ಹೂವು
ಆಗೋಗಿದ್ದು
ಕೋಟ್ ಬಿಸಾಕ್ಬಿಟ್ಟು ಹೊರಗೆ ಬಂದವನೇ ಗಂಡು ಅಂದ್ರೆ ಏನ್ರಿ ಅವನು ಗಂಡಸ್ತನೇನ್ರಿ ಅವನು?
ಬಿಸಾಕಿಲ್ಲ ರೀ. ನೀನು ಕ್ಯಾಮ್ರಾ ತೆಗಿಸಿದ್ರಲ್ಲ, ವಿಡಿಯೋ ನಾನು ತೆಗಿಸ್ತೀನಿ ನೋಡ್ರಿ.
ಅಲ್ಲ ಜಯರತ್ನ ಅವರೇ, ಒಂದು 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 ಪ್ರಶ್ನೆ.
ಗಂಡ ಅವನು.
ನೀವು 20-30 ಮದುವೆ ಮಾಡಿದ್ದೀನಿ ಅಂತ ಹೇಳ್ತಿದ್ದೀರಾ,
ಹೇಳಿ ಮೇಡಮ್.
ಊಟಕ್ಕೋಸ್ಕರ ಎಷ್ಟು ಮದುವೆ ಕಿತ್ತಾಕಿದಾರಂತೆ
ಹೌದು ಹೌದು ಮೇಡಮ್.
ಹಿರಿಯರ್ ನೀವು. ಇಂತಹ ಗೊಂದಲಗಳು ನೀವು ಬೇರೆ ಮದುವೆಗಳಲ್ಲೂ ಸಣ್ಣ ಪುಟ್ಟ ನೋಡಿರ್ತೀರಾ. ಇಬ್ಬರನ್ನು ಕೂರಿಸ್ಕೊಂಡು ಮಾತನಾಡಿ ಏನಾಗಿದೆ, ಏನ್ ಸಮಸ್ಯೆ ಆಗಿದೆ ಅಲ್ಲ, ಒಂದು ಸಣ್ಣ ಊಟದ ವ್ಯವಸ್ಥೆ ಒಂದು ಇಡೀ ಮದುವೆನ ಮುರಿಯಕ್ ಸಾಧ್ಯವಾ ಅಂತ?
ಇಲ್ಲ ಮೇಡಮ್,
ನೀವೆಲ್ಲ ಹಿರೀಕರಿದ್ದೀರಿ, ನೀವ್ ಹೇಳಿದ್ರಿ 20-25 ಮದುವೆ ನಾವು ನೋಡಿದೀವಿ ಅಂತ.
ಅಲ್ಲ ಮೇಡಮ್, ಇವರು
ಅಂದಮೇಲೆ ಇಂತಹ ಸಮಸ್ಯೆಗಳು ಎಷ್ಟು ಎದುರಿಸಿರ್ತೀರೋ ನೀವು? ಪಕ್ಕ ಪಕ್ಕ ಕೂರಿಸಿ ಸಾಲ್ವ್ ಮಾಡುವಂತಹ ಸಮಸ್ಯೆ ಆಗಿರ್ಲಿಲ್ವಾ ಇದು ಅಂತ?
ಮೇಡಮ್ ನಾವು ಚೋಟ್ರಲ್ಲಿ ಹೇಳಿ ಮೇಡಮ್, ಚೋಟ್ರಲ್ಲಿ ಬಡವರು ಮದುವೆನ ತಗೊಬಂದು ಹೆಣ್ಣು ಅವರೇ ಮದುವೆ ಮಾಡ್ಕೋತಾರೆ ಚೆನ್ನಾಗಿ. ಇವ್ರು ಅಂತವ್ರಲ್ಲ, ಏನಿದ್ರು ಕಿತಾಪತಿ ತೆಗಿಯೋರು, ಮುಗಿಯೋರು, ತುಂಬಾ
ಹ್ಞೂ
ಮೇಡಮ್ ಅವರೇ, ನೀವು
ಮಾತಾಡೋರು,
ಮೇಡಮ್
ಹೇಳ್ಬೇಕಿತ್ತು, ನೀವು ಮದುವೆ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ನಾವು ಮಾಡ್ಕೊತಾ ಇದ್ವಿ.
ಮಾತಾಡ್ತಾ ಇದಾರೆ ಇವರು. ಇವರು ದುಡ್ಡಿರೋರು, ನಾವು ದುಡ್ಡಿರೋರು.
ಹಾ, ನೀವು
ಇವ್ರು ದುಡ್ಡಿರೋ ತರನೇ ದುಡ್ಡು
ಅದಕ್ಕೆ ಒಪ್ಲಿಲ್ವಲ್ಲ ನೀವು
ಹೇಳ್ಬೇಕಿತ್ತು ಅದನ್ನ, ನೀವು
ತರ ಮಾತಾಡ್ತಾ ಇದಾರೆ ಇವರು.
ಮದುವೆ ನಾವು
ಹೇಳ್ಬೇಕಿತ್ತು,
ನಾವು
ಮಾಡ್ಕೋತೀವಿ ಅದಕ್ಕೆ.
ನೀವು ಹೇಳ್ಬೇಕಿತ್ತು.
ದುಡ್ಡಿರೋರಿಗೆ ದುಡ್ಡು ತರ ಮಾತಾಡ್ತಾರೆ. ಏನ್ ನಾವೇನ್ ಬೇಕಾ ಬಿಟ್ಟು ಏನ್ ಮಾಡಿಕೊಂಡಿದೀವೇನ್ರಿ?
ನೀವೇನಂತ ಮಾತಾಡ್ರಿ ಅವತ್ತು?
ಬೇಕಾ ಬಿಟ್ಟು ಎಷ್ಟು ಹೆಣ್ಣುಗಳು ಇಷ್ಟು ಹುಡುಕಿದ್ರು ಇಂತ ಹೆಣ್ಣು ತರಕ್ಕಾಗಲ್ಲ ನಿಮ್ ಕೈಲಿ ಅಂತ
ಅದು ನಾವು
ಆಯ್ತು, ನಮ್ಮಂತೆ ಹುಡುಗ
ಹೇಳ್ಬಿಟ್ಟು ನಾವು ಕೊಟ್ಟು
ತರ್ಕಾಗಲ್ಲ.
ನಿಮ್ ಜನ್ಮದಲ್ಲೇ ತರಕ್ಕಾಗಲ್ಲ ನೀವು.
ಮತ್ತೆ ಹೇಳಿದ್ರು ಅವರು, ಹೆಣ್ಣರ
ಇಂಥ ಹುಡುಗನ ಈ ಜನ್ಮದಲ್ಲಿ ತರಕ್ಕಾಗಲ್ಲ ನೀವು, ಬಿಟ್ಬಿಡಿ ಅದನ್ನ.
ಗಂಡರವ್ವ ಸರಿಲ್ಲ, ಗಂಡರಪ್ಪ ಸರಿಲ್ಲ ಅಂತ ಹೇಳಿದ್ರು.
ಯಾರೇ ನೀವು ಬಂದ್ರೆ ನೀನ್ ಸಾಬೀತ್ ಮಾಡು, ನಿನ್ ಬಯೋಡಾಟ ನಾನ್ ತರಿಸ್ತೀನಿ ಬೆಳಗ್ಗೆ.
ಯಾರು ಹೇಳಿದ್ರಿ?
ನಮ್ಮ ಭಾವ ನಮ್ಮ ಅಕ್ಕನ್ ನೀ ತರ್ಸೋ, ನಿನ್ನ ಬೆಳಗ್ಗೆ ನಾನ್ ತರಿಸ್ತೀನಿ, ಮಾಡೋ ಅದನ್ನ.
ಏನ್ ಮಾತಾಡ್ತಾರ ನೀವು? ಈ ಇಷ್ಟಿಷ್ಟು ಕಾಲ ತಪ್ಪು ತರ ಮಾತಾಡ್ತೀರೇನ್ರಿ ನೀವು?
ಇಲ್ಲಿಗೆ ಬಾ, ಬೆಳಗ್ಗೆಗೆ ಇಲ್ಲೇ ಬಾ, ಮಾತಾಡೋಣ.
ಈಗ ಅಲ್ಲ ರೀ, ನಾವಾಗಿದ್ರೆ ನಾವ್ ಇಷ್ಟು ಕಾಲ ಮಾತಾಡ್ತಾರಲ್ಲ, ನಾವು ಆಗಿದ್ರೆ ನಾವು ಕಿತಾಪತಿನೂ ತೆಗಿತಿರ್ಲಿಲ್ಲ, ಊಟನೂ ಕೇಳ್ತಿರ್ಲಿಲ್ಲ ಕರೆಕ್ಟಾಗಿ.
ನಾನು ಕರ್ಸ್ತೀನಿ ಹುಡುಗಪ್ಪನ, ನೀವು ಬನ್ನಿ, ಬನ್ನಿ ಮಾತಾಡೋಣ. ಅಲ್ರೇ, ನಿಮ್ಗೆ ಹುಡುಗ ರೋಗ ಸರಿಯಿಲ್ಲ, ಹುಡುಗರಪ್ಪ ನೀನ್ ನೋಡಿದ್ಯಾ? ಎಷ್ಟು ವರ್ಷ ನೋಡಿದ್ಯಾ ಅವ್ರನ್ನ?
ಹುಡ್ಗನೇ ಒಪ್ಕೋಬೋದಾಗಿತ್ತಲ್ರಿ, ಹುಡ್ಗನೇ ಬಂದು ಒಪ್ಕೋಬೋದಾಗಿತ್ತಲ್ಲ ಅಮ್ಮ.
ಆ
ಏನ
ನಾವು ಹುಡ್ಗನೇ ಹೇಳ್ಬೋದಾಗಿತ್ತಲ್ಲ, ಎಲ್ಲರಿಗೂ ನಿಮ್ ಕಡೆಯವ್ರಿಗೆ ನಮ್
ನಿನಗೆ ಬೆಳಗ್ಗೆ ತಾನೇ ಹೇಳಿದ್ವಲ್ಲ ನಾವು, ಮದ್ವೆ ಮಾಡ್ಸಮ್ಮ
ಎಲ್ಲಿ
ಕಡೆಯವ್ರಿಗೆಲ್ಲ ಹುಡ್ಗನೇ ಹೇಳ್ಬೋದಾಗಿತ್ತಲ್ರಿ.
ಮದ್ವೆ ಮಾಡಮ್ಮ ಅಂತ ಎಲ್ಲ ಹೇಳಿದ್ವಲ್ಲಮ್ಮ, ನಾವೆಲ್ಲ ಕೇಳ್ಕೊಂಡ್ವಲ್ಲಮ್ಮ ಮದ್ವೆ ಮಾಡಿ ಅಂತ.
ಯಾಕ್ರಿ ಹುಡ್ಗ ಯಾಕೆ ರೋಡಿ ಜಂಪ್ ಮಾಡ್ಬೇಕು?
ಇನ್ಸ್ಪೆಕ್ಟರ್ ಬಂದು ಕೇಳಿದ್ರಲ್ಲ, ಯಾಕೆ ಒಪ್ಕೊಳ್ಳಿಲ್ಲ?
ಹುಡ್ಗ ಯಾಕ್ರಿ ರೋಡಿ ಜಂಪ್ ಮಾಡ್ಬೇಕಾಯ್ತು? ಯಾಕ್ರಿ ಕೋಟ್ ಬಿಚ್ಚಾಕ್ಬಿಟ್ಟು ಓನರ ಕಿತ್ತಾಕ್ಬಿಟ್ಟು ಬಂದು
ರೇ ಕೋರ್ಟ್
ರೇ ಕೋಟೆ
ಹುಡ್ಗನ್
ನಿಮ್ ಹೋಗ್ಬಿಟ್ರೆ ಬಿಟ್ಬಿಡ್ತಾರ, ಕೋರ್ಟ್ ಕಿತ್ತಾಕ್ಬಿಟ್ಟು ಅದೊಂದೇ ಪ್ರಶ್ನೆ ಹೇಳ್ಬೇಡ.
ಇದೆ.
ನಿನ್ ಮಗಳು ಮಾಡಿರೋದು ಅದನ್ನ ಹೇಳು.
ರೀ ಯಾಕ್ರಿ ಬಂದ್ರ ಅವರು? ರೋಡಿ ಜಂಪ್ ತೋರ್ಸಕ್ ಬಂದ್ರ?
ಯಾರು ರೋಡಿ ಜಂಪ್ ತೋರ್ಸಿದ್ರು?
ಯಾರು ನೋಡಿ ಜನ ಕೊಡ್ತಾರೆ?
ಮಾಡಕ್ ಬಂದ್ರ?
ನೀ ರೋಡಿ ಜಂಪ್ ತೋರ್ಸಿರೋದು.
ನೀವು ಯಾರು ಕರ್ಸಿದವರು?
ನಾನು ರಾಜಕೀಯದಲ್ಲಿದ್ದೀನಿ, ಆ ಪುಸ್ತಕ ಇದೆಯಾ?
ನಿನ್ ಮಗ ಯಾಕೆ 30 ಜನ ಕರ್ಸಿದ ರೌಡಿಗಳನ್ನ?
ನೀವು ಮನ ಕಣ್ರಿ.
ನಿನ್ ಮಗ ಯಾಕಮ್ಮ ಕರ್ಸಿದ?
ಇಷ್ಟು ನಮ್ಗೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡ್ಬೇಕಂತ ಎಷ್ಟಿಂದ ಕಾಯ್ಕೊಂಡಿದ್ರಿ ನೀವು?
ಏ ನೀ
ಏ, ನೀನ್ ಎಷ್ಟು ದಿನ ಕಾಯ್ತಿದ್ದೆ ನಮ್ಮ ಹಾಳು
ಎಷ್ಟಿಂದ ನೀವು ಬರ್ಬೇಕಂತ
ಕಾಯ್ಕೊಂಡಿದ್ಯಾ?
ಮಾಡಕ್ ಹೇಳು.
ಕಾಯ್ಕೊಂಡಿದ್ರಿ? 2 ತಿಂಗಳಲ್ಲಿ ನೀವು ಪರಿಚಯ, ನಾವ್ 2 ತಿಂಗಳಲ್ಲಿ ನಾವು ಪರಿಚಯ.
ಆಯ್ತು, ನಿನ್ ಮಗ ಯಾಕೆ ಕರ್ಸಿದ 30 ಜನ ರೌಡಿಗಳನ್ನ?
ನಮ್ಮ ಭಾವನಿಗೆ, ದೊಡ್ಡ ಭಾವನಿಗೆ ನೀವು ನಿಮ್ಮ ಹುಡುಗನ ತಂದೆ ಚಿಕ್ಕದಿಂದ 50 ವರ್ಷದಿಂದ ಪರಿಚಯ ಅಂತ ಕೊಟ್ಟ ಕಣ್ರಿ ನಾವು.
ಹಾ, ಮತ್ತೆ ಇವಾಗ ಕೆಟ್ಟೋದಾಗ್ಬಿಟ್ಟ, ಇವಾಗ ಕೆಟ್ಟೋದಾಗ್ಬಿಟ್ಟ.
50 ವರ್ಷ ಹುಡುಗರಪ್ಪ ಪರಿಚಯ ಅಂತ ಕೊಟ್ಟ. ನೀವು ಈ ತರ ಮಾಡ್ತಾರೆ, ಈ ತರ ಅನ್ಯಾಯ ಮಾಡ್ತಾರೆ, ಈ ತರ ಇದ್ ಮಾಡ್ತಾರೆ ಅಂತ ನಾವ್ ಇದೇ ಫಸ್ಟ್. ನೀವು ಯಾವಾಗ ಮದುವೆ ಮಾಡಿಲ್ಲ, ನೀವು ಮದುವೆ ಮಾಡಿದ್ರೆ ಈ ತರ ಮಾತಾಡ್ತಿರ್ಲಿಲ್ಲ ನೀವು.
ಹಾಂ,
ನೀವು ನಿಮ್ ಕಡೆ
ಹೌದಾ?
ಹೌದಾ?
ಮದ್ವೆನೇ ಮಾಡಿಲ್ಲ ನೀವು.
ನೀನು 20 ವರ್ಷ 30 ವರ್ಷ ಮದುವೆ
ಮನ್ ಮಾಡಿದ್ರೆ
ಮದುವೆ
ಮಾಡಿದ್ಯಲ್ಲ,
ಹುಡುಗಿ ಗೊತ್ತಿರಲಿಲ್ವಾ?
ಮಾಡಿದ್ರಿ, ಯಾಕೆ ಈ ತರ ಕಿತ್ತಾಟ ಮಾಡ್ತಿದ್ರಿ ರೀ?
ಎಷ್ಟು ಮದುವೆ ಕಿತ್ತಾಕಿದ್ಯಾ
ಊಟ ಸಲುವಾಗಿ ಅಲ್ಲ ರೀ, 30 ಜನಕ್ಕೆ ಊಟ ಲಾಸ್ ಮಾಡ್ತಾ ಇದ್ರಿ ನಿಮ್ದೇ ಇದು.
ನೀವು ತಾನೇ? ನೋಡಮ್ಮ, ನೀವು ಕಿತ್ತಾಕಿರೋದು, ನಾವೆಲ್ಲ ಕಿತ್ತಾಕಿರೋದು. ನಾವು ಮದುವೆ ಮಾಡ್ಕಕ್ ರೆಡಿ ಇದೀವಲ್ಲ, ಬೆಳೆ ಕರ್ಕೊಂಡ್ ಮದುವೆ ಮಾಡ್ಕತ್ತೀವಿ ಅಂತ ಹೇಳಿದ್ವಲ್ಲ.
ಇವತ್ತೇ ಈ ತರ ಮಾಡಿದವರು ಮುಂದಕ್ಕೆ ಹುಡುಗಿನ ಏನ್ ಮಾಡ್ಕೋ ಏನ್ ಸಲ ನೀವು
ಮರ್ಡರ್ ಮಾಡ್ಬಿಡ್ತಾರೆ ತಗೊಂಡೋಗ್ಬಿಟ್ಟು.
ಮರ್ಡರ್ ಮಾಡ್ಬಿಡ್ತಾರೆ ನಿಮಗೆ.
ನೀ ಹೇಳ್ಬಿಡ್ತೀನಿ, ನೀನ್ ಎಲ್ಲ ನೀನೇ ಉಳ್ಸ್ಕೊಬಿಟ್ರೆ ಮುಂದೆ.
ಜಯರತ್ನ ಅವರೇ, ಜಯರತ್ನ ಅವರೇ, ಜಯರತ್ನ ಅವರೇ, ಜಯರತ್ನ ಅವರೇ, ಮದುವೆಗೆ ಮುಂಚೆ, ಆರತಕ್ಷತೆಗೆ ಮುಂಚೆ ಈ ವಿಷಯಗಳು ಗೊತ್ತಾಗಿರ್ಲಿಲ್ವಾ?
ಹಾಂ ಹೇಳಿ ಮೇಡಮ್.
ಹೌದು
ಇವಾಗ ಗಂಡಿನ ಬಗ್ಗೆ ಆಗ್ಲಿ, ಗಂಡಿನ ತಂದೆ ಬಗ್ಗೆ ಆಗ್ಲಿ, ನೀವೇನ್ ಆರೋಪ ಮಾಡ್ತಾ ಇದ್ದೀರಾ,
ಮೇಡಮ್, ಅವ್ರೇನೋ ತಪ್ಪಿದ್ರೆ ಬೆಳಗ್ಗೆ ಆರೋಪ ಕೊಡ್ಲಿ.
ಅದ್ರ ಬಗ್ಗೆ ನಿಮ್ಗೆ ಈ ಹಿಂದೆ ಗೊತ್ತಿರ್ಲಿಲ್ವಾ? ಈ ಹಿಂದೆ ಏನು ಅಂದ್ರೆ ನಿಶ್ಚಿತಾರ್ಥ ಆಯ್ತು, 2 ತಿಂಗಳು ಕಳೆದು ಹೋಯ್ತು, ಆರತಕ್ಷತೆ ಆರಂಭ ಆದ್ಮೇಲೆ ಈ ಗೊಂದಲಗಳ?
ಮೇಡಮ್ ಅವ್ರು ಹೇಳ್ತವ್ರೆ ಹುಡುಗ, ನಾವು ಅವು ಹುಡುಗರ ಚಿಕ್ಕಮ್ಮನ ಹೇಳ್ತಾರೆ, ನಮಗೆ ಎಂಗೇಜ್ಮೆಂಟೇ ಇಷ್ಟ ಆಗಲಿಲ್ಲ, ನೀವು ಅಡುಗೆ ಮಾಡ್ಕೊಡೋದು ಇಷ್ಟ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ನಾನಂದೆ ರೀ, ಇವತ್ತು ಊಟದೆಲ್ಲ ಮುಖ್ಯ ರೀ, ಹುಡುಗ ಹುಡುಗನ್ ಮುಖ್ಯ, ಮದುವೆ ಮಾಡಿಸ್ರಿ ಏನ್ರಿ ಇವತ್ತೆಲ್ಲ ನಾಳೆ ಮಾಡ್ಕೊಡ್ರಿ ಕೇಳ್ದೆ ನಾವು.
ನೀವು ಆ ಥರ ಇಂಟೆನ್ಷನ್ ಇದ್ರೆ ಮದುವೆ ಮಾಡ್ಬೋದಿತ್ತಲ್ಲ, ಯಾಕೆ ಕಿತ್ತಾಕ್ಬಿಟ್ಟು ಹೋದ್ರಿ?
ಇವ್ರು ಕೇಳಲಿ ಅವರು ಈಗ ಎಂಗೇಜ್ಮೆಂಟ್ ತಾವಿಂದಾನೆ ಹೇಳ್ತಾರೆ, ನೀವು ಮದುವೆ ಆದ್ಮೇಲೆ ಸರಿಯಾಗಿ ಮಾಡ್ತೀವಿ, ನೀವು ಸರಿಯಾಗಿ ಮಾಡ್ತೀವಿ, ನೀವು ಎಂಗೇಜ್ಮೆಂಟ್ ಹೆಂಗ್ ಮಾಡ್ಕೊಟ್ರಿ, ತಿರ್ಗಿ ಇದು ಮಾಡ್ಕೊಟ್ರಿ, ಯಾವ ರೀತಿ ಮದುವೆ ಬಿಟ್ಟು ಇದು ಯಾವ ರೀ
ಅವಾಗ ಎಂಗೇಜ್ಮೆಂಟ್ ಆದಾಗೇನೆ ಬೇಡ ಅನ್ಬೋದಾಗಿತ್ತಲ್ಲ ನೀವು.
ನಿಮ್ಮ ಎಂಗೇಜ್ಮೆಂಟ್ ಆದಾಗ ಬೇಡ ಅನ್ಬೋದಾಯ್ತಲ್ಲಮ್ಮ,
ಏನ್ರಿ ಇದು, ಯಾವ ರೀ ನೀವು ಮದುವೆ ಮಾಡೋದು, ಯಾವ ತಿಂಗಳು ಮದುವೆ ಮಾಡಿದ್ರಿ, ಯಾವ ತಿಂಗಳು ಮಾಡಿದ್ರಿ ಅಂತ ಚಿಕ್ಕಮ್ಮ ಚಿಕ್ಕಮ್ಮ ಕೇಳ್ತಾರಲ್ಲ ಅವರು.
ಅಲ್ಲ ಅಲ್ಲ, ಎಂಗೇಜ್ಮೆಂಟ್ ಸಂದರ್ಭದಲ್ಲೇ ಅದಿದ್ರೆ ಆಗ್ಲೇ ಮದುವೆ ನಿಲ್ಲಿಸಬಹುದಿತ್ತಲ್ಲ ಅಂತ ಕೇಳ್ತಿದ್ದಾರೆ ನಾಗೇಂದ್ರ.
ನಾನು ಏನ್ ಮೇಡಮ್
ಎಂಗೇಜ್ಮೆಂಟ್ ಸಮೇತ ನಿಲ್ಸ್ಬೋದಾಯ್ತಲ್ಲ ಮದುವೆ.
ಮದುವೆ
ಹಾಂ, ಅವಾಗಲೇ ನಿಲ್ಸ್ಬೋದಾಯ್ತಲ್ಲ, ಎಂಗೇಜ್ಮೆಂಟಲ್ಲೇ ನೀವು ನಿಲ್ಸ್ಬೋದಾಯ್ತಲ್ಲ, ಬೇಡ ಮುಂದೆ ಮದುವೆ ಮಾಡೋದು.
ಹೆಂಗೆ ನಾವು ಇವತ್ತು ಸರ್ ಐತಾರೆ, ನಾಳೆ ಸರ್ ಐತಾರೆ, ನಾಳೆ ಸರ್ ಐತಾರೆ, ಆಚೆ ನಾಳೆ ಸರ್ ಐತಾರೆ ಅಂತ
ಹಾಂ,
ಏನ್ ತೊಂದರೆ ಮಾಡಿದಾರೆ
ನಾವು
ಏನು ತೊಂದರೆ ಮಾಡಿದ್ವಿ?
ಕೇಳಿ ಮೇಡಮ್ ಅವ್ರಿಗೆ, ಏನ್ ತೊಂದರೆ ಮಾಡಿದಾರೆ
ಏನು ಬಂದೆ ನಿಮ್ಮ ಮಗ್ಳಿಗೆ ಕೇಕ್ ಕೇಳ್ದಂಗೆ ಕೊಡ್ಸಿಲ್ವಾ
ಈ ಟೋಟಲಿ ಏನು ಮದುವೆ ಮಾಡಕ್ ಬಂದಿದ್ದೀರಾ ಇಲ್ಲ ಊಟದ ಸಲುವಾಗಿ ಜಗಳ ಮಾಡಕ್ ಬಂದಿದ್ದೀರಾ ನೀವು?
ಮೇಡ?
ಊಟ
ಹಾ,
ಊಟಕ್ಕೆ ಸಂಬಂಧ ಜಗಳ ಮಾಡಿಲ್ಲ ಮೇಡಮ್.
ಸಲುವಾಗಿ ಜಗಳ ಮಾಡಕ್ ಬಂದ್ರೆ ಎಷ್ಟಿಂದ ಊಟ ಕಾಣದೆ ಕೂತಿದ್ರಿ ನೀವು? ಊಟನ ಎಷ್ಟಿಂದ ಕಾಣದೆ ಕೂತಿದ್ರಿ ನೀವು?
ಹಾಂ, ನೋಡ್ದಾ ಅವರೇಂದು ಇದೇ ಮಾತಂದಿದ್ದು, ಎಷ್ಟು ದಿನ ಅನ್ನ ಕಂಡಿದೆ ಅಂತ
ಊಟ ಸಲುವಾಗಿ ನೀವು ಜಗಳ ಮಾಡೋದು, ಊಟ ಸಲುವಾಗಿ ಜಗಳ ಮಾಡೋದು, ಊಟ ಸಲುವಾಗಿ ಮದುವೆ ನಿಂತಿರೋದು, ಊಟ ಸಲುವಾಗಿ.
ಜಯರತ್ನ ಅವರೇ, ಜಯರತ್ನ ಅವರೇ, ಜಯರತ್ನ ಅವರೇ, ಜಯರತ್ನ ಅವರೇ,
ಊಟಕ್ಕೆ ಯಾರು ಮದುವೆ ಬರ್ತಾರೆ ಕೇಳಿ.
ಹೇಳಿ ಮೇಡಮ್.
ಹಲವಾರು ಶಾಸ್ತ್ರಗಳಿರುತ್ತೆ, ಹಲವಾರು ಪ್ರತಿಜ್ಞೆಗಳಿರುತ್ತೆ, ಗಂಡು ಹೆಣ್ಣು ಮಾಡುವಂಥದ್ದು, ಎರಡು ಸಂಬಂಧಗಳು ಬೆಸೆಯೋದು, ಎರಡು ಕುಟುಂಬ ಬೆಸೆಯುವಂಥದ್ದು. ಊಟದ ವಿಷಯ ಇಷ್ಟು ದೊಡ್ಡ ಮಟ್ಟಕ್ಕೆ ರಾದ್ಧಾಂತ ಸೃಷ್ಟಿ ಮಾಡಬಹುದಾ? ನಾನೀಗಾಗಲೇ ಮೇಲಿನ ಮೇಲೆ ಹೇಳ್ತಾ ಇದ್ದೀನಿ, ನೀವು ಹಿರೀಕರು, 20-25 ಮದುವೆ ಮಾಡಿದೀನಿ ನನ್ನ ಕೈಯಾರೆ ಅಂತ ಅಂತಿದ್ದೀರಾ.
ಎಷ್ಟು ವರ್ಷ ಕೇಳಿ ಮೇಡಮ್ ಅವ್ರಿಗೆ 20-25 ಮದುವೆ ಮಾಡಕ್ಕೆ?
ಇಂತಹ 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 ಸಮಸ್ಯೆಗಳು ಆ 20-25 ಮದುವೆಗಳಲ್ಲಿ ಬಂದಿಲ್ವಾ? ನೀವು ಸಾಲ್ವ್ ಮಾಡಿಲ್ವಾ? ಇದು ಅಷ್ಟು ದೊಡ್ಡ ಸಮಸ್ಯೆನಾ?
ಊಟಕ್ಕೆ ಕಾಣದೆ ಬಂದವರು ಇವಾಗ ನಿಮ್ಮ ಮುಂದೆ ಹೇಳ್ತಾರೆ.
ಒಂದಿಡೀ ದೊಡ್ಡ ಮದುವೆನ ಮುರಿಯುವಂತಹ, ಸಂಬಂಧಗಳನ್ನ ಮುರ್ಕೊಂಡು ಹೋಗುವಂತಹ ಸಮಸ್ಯೆ ಆಗಿತ್ತಾ?
ನಿಮ್ಮ ಮುಂದೆ ಅಂದರೆ
ಕೂತು ನಿರ್ಧಾರ ಮಾಡಬಹುದಿತ್ತಲ್ಲ. ಎಸ್, ಸಂಪರ್ಕ ಸಾಧ್ಯ ಆಗ್ತಿಲ್ಲ, ಅವರು ಕಾಲ್ ಕಟ್ ಮಾಡಿದ್ದಾರೆ.
ಅವರು ನಿಮ್ಮ ಮುಂದೆ ಹೇಳ್ತಾರೆ ಊಟ ಕಾಣದೆ ಇದೆ.
ನಿಮ್ಮ ಮುಂದೆ ಹೇಳಿದ್ರು ಊಟಕ್ಕೆ ಗತಿ ಇಲ್ದಾಗ ಬಂದವರು ಅಂತ ಅನ್ನೋದು.
ರಾತ್ರಿನೂ ಅದೇ ಮಾತಾಡೋದು. ಮೇನ್ ಕಾರಣ ಸೆಕೆಂಡ್ ಒನ್ ಆಯಮ್ಮ.
ಆಯಮ್ಮನೆ, ಆಯಮ್ಮ ಅವ್ರ ಅಣ್ಣ ಹುಡುಗಿರನ್ನ
ಏನು ಹೇಳಿದಾಳೆ ಗೊತ್ತಾ ಇವರಪ್ಪ ಫಸ್ಟು ಎಂಗೇಜ್ಮೆಂಟ್ ಮದುವೆ, ನಾನು 30 ವರ್ಷ ರಾಜಕೀಯದಲ್ಲಿ ಇರೋಳು, DK Shivakumar ಕೊಡೋಳು, ನಿನ್ನೇನು ಮಾಡ್ತೀನಿ ಗೊತ್ತಾ ಅಂತಂದಿದ್ದಾಳೆ.
ಸುಮಾರು
ಯಾವಾಗ ಮದುವೆಗೆ ಮುಂಚೆನೆ.
ಮುಂಚೆ ಈ ಮಾತುಕತೆ ಬೆಂಗಳೂರು ಮದುವೆ ಮಾಡ್ಕೊಡ್ತೀನಿ ಅಂದಾಗ.
ನಾವು ಅವಳೇನೋ ಬಿಡ್ರಿ, ಅವಳು ಎಂಗೇಜ್ಮೆಂಟ್ ಆ ಅಮ್ಮ ಅಂತ ಕಟ್ಕೊಂಡು ನಮಗೇನು ಅಂತ ಸುಮ್ಮನಾಗಿದ್ವಿ.
ಎಸ್, ನಾನು ಚರ್ಚೆ ಮತ್ತೆ ಮುಂದುವರಿಸ್ತೀನಿ. ಅದಕ್ಕೂ ಮುಂಚೆ ಈಗ ಒಂದು ಚಿಕ್ಕ ಬ್ರೇಕ್ ತಗೋಣ. ಜಯರತ್ನ ಅವರು ಮಾತನಾಡ್ತಾ ಫೋನನ್ನ ಕಟ್ ಮಾಡಿಬಿಟ್ರು, ಮತ್ತೊಂದ್ಸಲ ಅವರನ್ನ ಸಂಪರ್ಕಿಸುವಂತಹ ಪ್ರಯತ್ನ ಮಾಡ್ತೀವಿ.